ನಮಸ್ಕಾರ. ಹಿಂದಿನ ವಿಡಿಯೋದಲ್ಲಿ ನಾವು ಸ್ವಯಂ ಸಿದ್ಧ 1 ಮತ್ತು 2ರ ಬಗ್ಗೆ ಕಲಿತಿದ್ದೇವೆ. ಈ ವಿಡಿಯೋದಲ್ಲಿ ನಾವು ಸ್ವಯಂ ಸಿದ್ಧ 3 ಮತ್ತು 4ರ ಬಗ್ಗೆ ಕಲಿಯೋಣ. ಸ್ವಯಂ ಸಿದ್ಧ 4. ಸ್ವಯಂ ಸಿದ್ಧ 4 ಏನು ಹೇಳುತ್ತೆ ಅಂದರೆ, ಒಂದು ಅಂಶವು, ಈಗೊಂದು ಅಂಶ ಇದೆ AB ಅಂತ ಅಂದುಕೊಳ್ಳಿ, ಇನ್ನೊಂದು ಅಂಶದಲ್ಲಿ ಸಂಪೂರ್ಣವಾಗಿ ಐಕ್ಯ ಆದರೆ ಇನ್ನೊಂದು ಅಂಶ ಇದೇ ರೀತಿಯಾಗಿ ಇದರಲ್ಲೇ ಐಕ್ಯ ಆಗಿರುವಂಥ ಇನ್ನೊಂದು ಅಂಶ CD ಆದರೆ ಆ ಎರಡು ಅಂಶಗಳು ಸಮನಾಗಿರುತ್ತವೆ. ಒಂದು ಅಂಶವು ಇನ್ನೊಂದು ಅಂಶದಲ್ಲಿ ಐಕ್ಯವಾದರೆ ಆ ಎರಡು ಅಂಶಗಳು ಸಮನಾಗಿರುತ್ತವೆ. ಮುಂದೆ ಸ್ವಯಂ ಸಿದ್ಧ 5. ಸ್ವಯಂ ಸಿದ್ಧ 5 ಅತ್ಯಂತ ಸುಲಭವಾದದ್ದು. ಇದರಲ್ಲಿರೋ ಎಲ್ಲವೂ ಸುಲಭವಾದದ್ದೇ. ಇದೇನು ಹೇಳುತ್ತೆ ಅಂದರೆ, ಪೂರ್ಣವು ಅರ್ಧಕ್ಕಿಂತ ಪೂರ್ಣವು ಅದರ ಭಾಗಕ್ಕಿಂತಲೂ ದೊಡ್ಡದು, ಅದರ ಭಾಗಕ್ಕಿಂತಲೂ ದೊಡ್ಡದು. ಯಾವುದೇ ಒಂದು ಉದಾಹರಣೆಯನ್ನು ತೆಗೆದುಕೊಳ್ಬೋದು. ನೀವು ಒಂದು ಹಣ್ಣನ್ನು ತೆಗೆದುಕೊಳ್ಳಿ, ಇದನ್ನು ನೀವು ಇಷ್ಟನ್ನು ತಿಂದಿದ್ದೀರಾ ಅಂತ ಹೇಳಿ, ಆಗ ಉಳಿದಿರುವಂತಹ ಭಾಗ ಎಷ್ಟು? ಇಷ್ಟು. ಇದು ಖಂಡಿತವಾಗಿಯೂ ಈ ಭಾಗ ಇದೆಯಲ್ಲ, ಈ ಭಾಗ ಇದು ಖಂಡಿತವಾಗಿಯೂ ಏನಾಗಿರುತ್ತೆ, ಆ ಪೂರ್ಣಕ್ಕಿಂತ ಚಿಕ್ಕದಾಗಿರುತ್ತೆ ಅಥವಾ ಪೂರ್ಣವು ಅದರ ಭಾಗಕ್ಕಿಂತ ದೊಡ್ಡದಾಗಿರುತ್ತೆ. ಅದೇ ರೀತಿ ಒಂದು ರೇಖಾಖಂಡವನ್ನು ತಗೊಂಡ್ರೆ, ಇದು ಪೂರ್ಣ ರೇಖಾಖಂಡ ಅಂತ ಅಂದ್ಕೊಂಡ್ರೆ ಇದರ ಒಂದು ಭಾಗ ಇಷ್ಟು ಅಂತ ಹೇಳ್ಬೋದು, ಇಷ್ಟು. ಇದು CD. AB ಅನ್ನೋದು ಪೂರ್ಣ ಭಾಗ ಇದರದ್ದು, ಅದು CDಗಿಂತ ದೊಡ್ಡದಾಗಿರುತ್ತದೆ. ಅಥವಾ ಇದನ್ನು C1 D1 ಅಂದ್ಕೊಂಡ್ರೆ, ಇನ್ನೊಂದು C2 D2 ಇಲ್ಲಿ ತಗೊಂಡ್ರೆ ಇದಕ್ಕಿಂತ ಕೂಡ ದೊಡ್ಡದಾಗಿರುತ್ತೆ. AB C2 D2 ಇವೆಲ್ಲವಕ್ಕಿಂತ ಸಹ ದೊಡ್ಡದಾಗಿರುತ್ತೆ.
ಈಗ ನಾನು ಒಂದು ಉದಾಹರಣೆನೇ ಹೇಳ್ತೇನೆ. ನನ್ನ ಈ ಉದಾಹರಣೆ ಯಾವುದಕ್ಕೂ ಈ ಸ್ವಯಂ ಸಿದ್ಧಗಳಿಗೆ ಸಂಬಂಧಪಟ್ಟಿದ್ದೇನಲ್ಲ, ಹಾಗೆ ಜನರಲ್ ಆಗಿ ಸಾಮಾನ್ಯವಾಗಿ ಒಂದು ಉದಾಹರಣೆ. ನನ್ನ ಎತ್ತರ 5 ಅಡಿ ಅಂತ ಹೇಳ್ತೇನೆ, 5 ಅಡಿ. ನನ್ನ ತೂಕ 52 kg. ಹಾಗಿದ್ದಾಗ ನಾನು 52 kg 5 ಅಡಿಗಿಂತ ದೊಡ್ಡದು ಅಂತ ಹೇಳ್ಬೋದಾ? 52 kg 5 ಅಡಿಗಿಂತ ದೊಡ್ಡದು ಅಂತ ಹೇಳ್ಬೋದಾ? ಅಥವಾ 5 ಅಡಿ 52 kgಗಿಂತ ಚಿಕ್ಕದು ಅಂತ ಹೇಳ್ಬೋದಾ? ಹೇಳ್ಬಹುದು ಅಂತ ನೀವು ಹೇಳಿದರೆ ಅದು ತಪ್ಪು. ಯಾಕಂದರೆ ಇದು ಅರ್ಥಹೀನವ. ಅಂದರೆ ಯಾವುದೇ ರೀತಿಯ ಪರಮಾಣುಗಳನ್ನು ನೀವು ಕೂಡಲು ಅಥವಾ ಕಳೆಯಲು ಅಥವಾ ಹೋಲಿಕೆ ಮಾಡಬೇಕಾದರೆ, ಕೂಡಲು, ಕಳೆಯಲು ಅಥವಾ ಹೋಲಿಕೆ ಮಾಡಲು ಎರಡು ಒಂದೇ ರೀತಿಯ ಪರಮಾಣುಗಳನ್ನು ಬಳಸಬೇಕಾಗುತ್ತದೆ. ಈಗ ನಾನು 5 kg 10 kgಗಿಂತ ಚಿಕ್ಕದು ಅಂತ ಹೇಳ್ಬೋದು. ಆದರೆ 5 kg 5 kg ಏನೋ ಇನ್ನೇನೋ 5 ಕಿಲೋಮೀಟರ್ಗಿಂತ ಅಥವಾ 10 ಕಿಲೋಮೀಟರ್ಗಿಂತ ಚಿಕ್ಕದು ಅಂತ ಹೇಳಿದ್ರೆ ಇದು ಅರ್ಥವಿಲ್ಲ. ಇನ್ನೊಮ್ಮೆ ಹೇಳ್ತೇನೆ, ಕೂಡಲು, ಕಳೆಯಲು ಅಥವಾ ಹೋಲಿಕೆ ಮಾಡಲು ಎರಡು ಒಂದೇ ರೀತಿಯ ಪರಮಾಣುಗಳನ್ನು ಬಳಸಬೇಕಾಗುತ್ತದೆ. ಅಡಿಗಳನ್ನು ಅಡಿಗಳೊಂದಿಗೆಯೇ ಹೋಲಿಸಬೇಕು, ಕಿಲೋಮೀಟರ್ಗಳನ್ನು ಕಿಲೋಮೀಟರ್ಗಳೊಂದಿಗೆಯೇ ಹೋಲಿಸಬೇಕು. ಇದನ್ನು ನೀವು ನೆನಪಿನಲ್ಲಿಟ್ಕೊಳ್ಳಿ. ಮುಂದೆ ನಾವು ಯೂಕ್ಲಿಡ್ನ ಕೆಲವು ಸಾಮಾನ್ಯ ಆಧಾರ ಪ್ರತಿಜ್ಞೆಗಳನ್ನು ನೋಡ್ತೇವೆ. ಆಧಾರ ಪ್ರತಿಜ್ಞೆಗಳು. ಆಧಾರ ಪ್ರತಿಜ್ಞೆಗಳು ಅಂದರೆ ಏನಂತ ನಾನು ಹೇಳಿದ್ದೆ, ನಿಮ್ಗೆ ನೆನಪಿದೆಯಾ? ಹಿಂದಿನ ವಿಡಿಯೋದಲ್ಲಿ ಅಥವಾ ಅದರ ಹಿಂದಿನ ವಿಡಿಯೋದಲ್ಲಿ 5 ಆಧಾರ ಪ್ರತಿಜ್ಞೆಗಳಿದೆ. ಅದರಲ್ಲಿ ನಾವು ಮೊದಲ ಮೂರನ್ನು ಕಲಿತೇವೆ, ಇನ್ನು ಎರಡು ನಾನು ನಿಮಗೆ ಮುಂದೆ ಹೇಳ್ಕೊಡ್ತೇನೆ. ಆಧಾರ ಪ್ರತಿಜ್ಞೆಗಳು ಅಂದರೆ ಅವು ಸಹ ಸ್ವಯಂ ಸಿದ್ಧಗಳೇ, ಆದರೆ ರೇಖಾಗಣಿತಕ್ಕೆ ಮಾತ್ರ ಸಂಬಂಧಪಟ್ಟಂತಹವು. ಅವನ್ನು ನಾವು ಆಧಾರ ಪ್ರತಿಜ್ಞೆಗಳು ಅಂತ ಹೇಳ್ತೇವೆ. ಹಾಗಿದ್ರೆ ಸ್ವಯಂ ಸಿದ್ಧಗಳು ಅಂದ್ರೇನು? ಪ್ರಶ್ನಿಸದೆ ಒಪ್ಪಿಕೊಳ್ಳುವಂತಹ ಹೇಳಿಕೆಗಳನ್ನು ಸ್ವಯಂ ಸಿದ್ಧವಾಗಿರುತ್ತವೆ ಅಂತ ಹೇಳ್ತೇವೆ. ಮೊದಲನೇ ಆಧಾರ ಪ್ರತಿಜ್ಞೆ, ಈ ಮೂರು ಆಧಾರ ಪ್ರತಿಜ್ಞೆಗಳನ್ನು ನೀವು ಕಲಿತೀರಾ ಈಗ. ಆ ಮೂರು ಸಹ ತುಂಬಾ ಸುಲಭವಾಗಿದೆ. ಮೊದಲನೇ ಆಧಾರ ಪ್ರತಿಜ್ಞೆ ಏನು ಹೇಳುತ್ತಂದ್ರೆ, ಯಾವುದೇ ಎರಡು ಬಿಂದುಗಳನ್ನು ಸೇರಿಸಿ ಒಂದು ರೇಖಾಖಂಡವನ್ನು ಎಳೆಯಬಹುದು. ಯಾವುದೇ ಎರಡು ಬಿಂದುಗಳನ್ನು ಸೇರಿಸಿ ಒಂದು ರೇಖಾಖಂಡವನ್ನು ಎಳೆಯಬಹುದು. ತುಂಬಾ ಸುಲಭವಾಗಿದೆ ಅಲ್ವಾ? ಯಾವುದೇ ಎರಡು ಬಿಂದುಗಳನ್ನು ತೆಗೆದುಕೊಳ್ಳಿ, ಈಗ ಎ ಮತ್ತು ಬಿ, ಅಥವಾ ಇನ್ನೂ ಎರಡು ಬಿಂದುಗಳು ಸಿ ಒಂದು ಇಲ್ಲಿ, ಇನ್ನೊಂದು ಡಿ. ಈ ಎರಡು ಬಿಂದುಗಳನ್ನು ಸೇರಿಸುವುದರ ಮೂಲಕ ನಾನು ರೇಖಾಖಂಡಗಳನ್ನು ಎಳೆಯಬಹುದು. ಅಥವಾ ಈ ಬಿಂದು ಮತ್ತು ಈ ಬಿಂದುವನ್ನು ನೀವು ತೆಗೆದುಕೊಂಡಿದ್ರೂ ಸಹ ಈ ಎರಡನ್ನು ಸೇರಿಸುವುದರ ಮೂಲಕ ಕೂಡ ನಾನು ರೇಖಾಖಂಡವನ್ನು ಎಳೆಯಬಹುದು. ಅಥವಾ ಈ ಎರಡನ್ನು ಕೂಡ, ಅಂದರೆ ಯಾವುದೇ ಎರಡು ಬಿಂದುಗಳಿರ್ಬೋದು, ಇಲ್ಲಿ ಇಲ್ಲಿ ಅಥವಾ ಇಲ್ಲಿ ಇಲ್ಲಿ ಇನ್ನೆಲ್ಲೋ, ಅವೆರಡನ್ನು ಸೇರಿಸುವುದರ ಮೂಲಕ ಒಂದು ರೇಖಾಖಂಡವನ್ನು ಎಳೆಯಬಹುದು. ಎರಡನೇ ಆಧಾರ ಪ್ರತಿಜ್ಞೆ ಏನು ಹೇಳುತ್ತಂದ್ರೆ, ಯಾವುದೇ ರೇಖಾಖಂಡವನ್ನು ಒಂದು ಸರಳ ರೇಖೆಯಲ್ಲಿ ಅನಿರ್ದಿಷ್ಟವಾಗಿ ವೃದ್ಧಿಸಬಹುದು. ಯಾವುದೇ ರೇಖಾಖಂಡ ಹೀಗಿದೆ AB, ಇದನ್ನು ನಾವು ಒಂದು ಸರಳ ರೇಖೆಯಲ್ಲಿ ಇಟ್ಟಾಗ ಇದನ್ನು ನಾವು ಅನಿರ್ದಿಷ್ಟಿತವಾಗಿ ವೃದ್ಧಿಸಬಹುದು. ಯಾಕಂದ್ರೆ ಸರಳ ರೇಖೆಯಿಂದನೇ ತಾನೇ ನಮಗೆ ರೇಖಾಖಂಡ ಬಂದಿದ್ದು. ಹಾಗಾಗಿ ಯಾವುದೇ ರೇಖಾಖಂಡವನ್ನು ಸರಳ ರೇಖೆಯಲ್ಲಿ ಇಟ್ಟಾಗ ಅನಿರ್ದಿಷ್ಟಿತವಾಗಿ ವೃದ್ಧಿಸಬಹುದು. ಅಂದರೆ ನಾನು ಅದನ್ನು ಸ್ವಲ್ಪ ಚಿಕ್ಕದಾಗಿ ಬರೀತೇನೆ. ರೇಖಾಖಂಡವನ್ನು ಸರಳ ರೇಖೆಯಲ್ಲಿ ಅನಿರ್ದಿಷ್ಟವಾಗಿ ವೃದ್ಧಿಸಬಹುದು. ಮೂರನೇದೇನು ಹೇಳುತ್ತಂದ್ರೆ, ಯಾವುದೇ ಒಂದು ರೇಖಾಖಂಡವನ್ನು ತೆಗೆದುಕೊಳ್ಳಿ, ಎ ಇನ್ನೊಂದು ಬಿ, ಒಂದೇ ರೇಖಾಖಂಡ, ಅದರಲ್ಲಿರೋ ಬಿಂದುಗಳು ಎ ಮತ್ತು ಬಿ. ಈ ಎರಡು ಬಿಂದುಗಳನ್ನು, ಈ ಒಂದು ರೇಖಾಖಂಡದಲ್ಲಿರುವ ಎರಡು ಬಿಂದುಗಳನ್ನು, ಒಂದು ಬಿಂದುವನ್ನ ಒಂದು ವೃತ್ತದ ತ್ರಿಜ್ಯ ಅಂತ ಇಟ್ಕೊಳ್ಳಿ. ಇದನ್ನ ವೃತ್ತದ ತ್ರಿಜ್ಯ, ವೃತ್ತದ ತ್ರಿಜ್ಯ ಇದಿಷ್ಟಾಗಿದೆ. ಇದಿಷ್ಟು ವೃತ್ತದ ತ್ರಿಜ್ಯವಾಗಿಟ್ಟುಕೊಂಡು ಮತ್ತೊಂದು ಬಿಂದುವನ್ನ ವೃತ್ತದ ಕೇಂದ್ರವಾಗಿಟ್ಟುಕೊಂಡು ನಾನು ಒಂದು ವೃತ್ತವನ್ನು ಎಳೆಯಬಹುದು ಅಂತ ಹೇಳುತ್ತೆ. ವೃತ್ತವನ್ನು ನಾನು ಸರಿಯಾಗಿ ಎಳೆದಿಲ್ಲ, ಆದರೆ ಅದರ ಹೇಳಿಕೆ ಇಷ್ಟೇ. ಯಾವುದೇ ಒಂದು ರೇಖಾಖಂಡ ಇದ್ದರೆ ಅದರ ಒಂದು ಬಿಂದುವನ್ನು ಕೇಂದ್ರವಾಗಿ ಮತ್ತು ಇನ್ನೊಂದು ಬಿಂದುವನ್ನು ವೃತ್ತದ ತ್ರಿಜ್ಯವಾಗಿಟ್ಟುಕೊಂಡು ಒಂದು ವೃತ್ತವನ್ನು ನಾವು ಹೀಗೆ ಎಳೆಯಬಹುದು. ಅದನ್ನು ನಾನು ಇದನ್ನು ಅಳಿಸಿ ಬರಿತೇನೆ.
ಯಾವುದೇ ರೇಖಾಖಂಡದಿಂದ ಒಂದು ವೃತ್ತವನ್ನು ಎಳೆಯಬಹುದು. ಒಂದು ವೃತ್ತವನ್ನು ಎಳೆಯಬಹುದು. ತ್ರಿಜ್ಯ ಏನಾಗಿರುತ್ತೆ? ರೇಖಾಖಂಡವೇ ಆಗಿರುತ್ತೆ AB, ಮತ್ತು ವೃತ್ತದ ಕೇಂದ್ರ ಎ ಅಥವಾ ಬಿ. ಹೌದಾ? ಆಧಾರ ಪ್ರತಿಜ್ಞೆ 4 ಮತ್ತು 5 ಅವನ್ನ ನೀವು ತಿಳ್ಕೊಳ್ಳಿಕ್ಕೆ ಕೋನಗಳ ಬಗ್ಗೆ ನಿಮಗೆ ಸ್ವಲ್ಪ ಮಾಹಿತಿ ಇರಬೇಕಾಗಿರುತ್ತೆ. ಆದ್ದರಿಂದ ನಾನು ಅದನ್ನು ಮುಂದೆ ಇನ್ನೊಮ್ಮೆ ಹೇಳ್ತೇನೆ.